ಅಂದ್ರೆ ಸುರ್ಪುರ್ ಮತಕ್ಷೇತ್ರ ಜನತೆ ಏನೂ ಕೇಳಂಗಿಲ್ಲ ಅನ್ನೋದು ಇವ್ರದ್ದು ಇಷ್ಟೊಂದಿದೆ. ರೊಚ್ಚಿಗೆ ಹೇಳ್ಬಾರ್ದು ಎದ್ರ ಸುರ್ಪುರ್ ಜನತೆ ಅಂತಂದ್ರೆ ಯಾರು ಜನಪ್ರತಿನಿಧಿಗಳನ್ನು ಉಳಿಯಂಗಿಲ್ಲ, ಯಾರು ಅಧಿಕಾರಿಗಳನ್ನು ಉಳಿಯಂಗಿಲ್ಲ. ದಯವಿಟ್ಟು ಈ ಸುರ್ಪುರ್ ಬಗ್ಗೆ ಮಾತಾಡೋಂಥ ಸಂದರ್ಭದಲ್ಲಿ ನಾಲಿಗೆ ಮೇಲೆ ಹಿಡಿತಾ ಇರಲಿ. ನಿಮ್ದು ಯಾವುದೋ ಒಂದು ತೌಲಿಗೋಸ್ಕರ ನಮ್ಮ ಕ್ಷೇತ್ರಕ್ಕೆ ತೊಂದರೆ ಕೊಡೋಂಥ ಕೆಲಸ ಮಾಡಬಾರ್ದು. K S R T C ಅವರು ಅದೇನೋ ಯೂನಿಯನ್ ಎಲೆಕ್ಷನ್ ನಡೀತಂತೆ, ಅವರು ಆ ಡಿ ಸಿ ಸಪೋರ್ಟ್ ಮಾಡಿದ ಯೂನಿಯನ್ ಗೆದ್ದಿಲ್ಲ ಅಂದ ತಕ್ಷಣ ಇಲ್ಲಿ ಎಲ್ಲ ಬಸ್ಸೇ ಕಟ್ ಮಾಡಕ್ಕೆ
ತೊಗೊಂಡ್ರಿ ಈಗ.
ಹಂಗೆ ಆ ತೊಗೊಂಡ್ರೆ ಹಾಕಿರಿ.
ಹ್ಞೂ.
ನಾನಿದು ಏನು ಹೇಳ್ದೆ ಅನ್ಅಫಿಷಿಯಲ್ ಅಫಿಷಿಯಲ್ ಅಧಿಕೃತವಾಗಿ ಹೇಳಕತ್ತೀನಿ. ಹಂಗಾಗಿ ಈ ಕಡೆ ನಿಮ್ಮ ಸುರ್ಪೂರು ಹುಣಸಿಗೆ ಎಲ್ಲ ಬಸ್ಗಳು ಕಟ್ ಮಾಡಕತ್ತಾರ, ಲಾಂಗ್ ರೂಟ್ ಇದ್ದು ಎಲ್ಲನೂ ಕಟ್ ಮಾಡಕತ್ತಾರ.
ಸಗರ ರೋಡ್ ಅಂತ.
ಎರಡು ಹೋದ ಸರ್.
ಹ್ಞೂ ರೀ, ಅದು ಏನು ಉದ್ದೇಶ ಏನು ಇವ್ರದ್ದು? ಪ್ರತಿನಿತ್ಯ ಜ ಹುಡುಗರು ನಡ್ಕಂತ ಹೋಗೋದು ನೋಡ್ಲಾರ್ದಂಗೆ ಆಗ್ಲಾರ್ದಂಗೆ. ಒಂದು ಕಡೆ ಮಹಿಳೆಯರಿಗೆ ಫ್ರೀ ಬಸ್ ಅಂತಾರೆ, ಇಲ್ಲಿದ್ರೆ ಎಲ್ಲನೂ ಕಟ್ ಮಾಡಕತ್ಬಿಟ್ರೆ ಅಂದ್ರೆ ಟಾರ್ಗೆಟ್ ಮಾಡಕತ್ತಾರ. ಶಾಸಕರಾದ ಇನ್ನ ಹೆಂಗೆ ಯುವಕರದ್ರಿ, ಇದ್ರ ಬಗ್ಗೆ ಹೋರಾಟ ಮಾಡೋಂಥದ್ದು ಮಾಡ್ರಿ, ಇದ್ರ ಬಗ್ಗೆ ಧ್ವನಿ ಎತ್ತೋಂಥದ್ದು ಮಾಡ್ರಿ, ರೈತರಿಗೆ ನೀರು ಕೊಡ್ಸೋದ್ ಬಗ್ಗೆ ಧ್ವನಿ ಎತ್ತರಿ, ಟಿ ಸಿ ಹೋಗಿ ಟಿ ಸಿ ಬಗ್ಗೆ ಧ್ವನಿ ಎತ್ತರಿ. ಅವು ಬಿಟ್ಟು ಬರೀ ನಗರಸಭೆದಾಗ ಬಂದು ಐವತ್ತಾರು ರೂಪಾಯಿ ಇರುವಂಥ ಮಿನಿಮಮ್ ಚಾರ್ಜ್ ನೂರ ಇಪ್ಪತ್ತು ರೂಪಾಯಿ ಮಾಡೋದು ಇದು ಸರಿಯಲ್ಲ. ಅಧಿಕಾರಿಗಳಿಗೆ ಕೆಲಸ ತಗೊಳ್ಳೋಂಥದ್ದು ಮಾಡ್ರಿ, ಅಧಿಕಾರಿಗಳು ಕೈಗೊಂಬೆ ಆಗೋದಂತಲ್ಲ, ಅಧಿಕಾರಿಗಳು ಕೆಲಸ ಮಾಡ್ಸೋದಂತ ಮಾಡ್ರಿ. ಒಂಬತ್ತು ಸಾವಿರದ ಎಂಟುನೂರು ಮನೆಗೆ ಹೋಗಿ ಹೆಂಗೆ ನಾವು ಮೀಟ್ರ್ ಕಲೆಕ್ಷನ್ ಮಾಡ್ಬೇಕನ್ನೋ ಒಂದು ದುರ ಉದ್ದೇಶದಿಂದ ರ್ಯಾಂಡಮ್ ಆಗಿ ಹಾಕಂಥ ಕೆಲಸ ಮಾಡಕತ್ತಾರ. ರೈತರಿಗೆ ನಾವು ನೀರು ಬಿಡಂಗಿಲ್ಲ, ಏನು ಮಾಡ್ಕೊಂತ ಮಾಡ್ಕ್ಯಾರ ಅಂತಾರ. ಅಧಿಕಾರಿಗಳಿಗೆ ನಿಮ್ಮ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತೀನಿ, ರೈತರ ತಂಟೆಗೆ ಬಂದ್ರೆ ಭಾಳ ಹುಷಾರಾಗಿರ್ರಿ. ಏನು ಮಾಡ್ಕೊಂತ ಮಾಡ್ಕೆ ಅಂದ್ರೆ ಅದೇ ರೈತರು ತೊಗೊಂಬಂದು ನೀನು ಚೀಫ್ ಇಂಜಿನಿಯರ್ ಆಗಿರು, ಎಮ್ ಡಿ ಆರ್ ಆಗಿರು, ಸೆಕ್ರೆಟರಿ ಆಗಿರು, ಆ ರೈತರು ಕರ್ಕೊಂಬಂದು ಅದೇ ಆಫೀಸ್ನಾಗ ಕೀಲಿ ಹಾಕಿಡೋಂಥ ಕೆಲಸ ನೀವು ಮಾಡ್ತೀವಿ ನಾವು. ರೈತರ ಬಗ್ಗೆ ಮಾತಾಡೋಕೆ ದಯವಿಟ್ಟು ಎಚ್ಚರಿಕೆಯಿಂದ ಮಾತಾಡ್ರಿ, ರೈತರಿಗೆ ತೊಂದರೆ ಕೊಡೋಂಥ ಕೆಲಸ ಮಾಡ್ರಿ. ಕವಳಿ ಹೆಚ್ಚ ಸೀಸನ್ನಾಗ ಕರೆಕ್ಟಾಗಿ ನೀರು ಕೊಟ್ಬಿಟ್ರಿ ಅಂತಂದ್ರೆ ಅವು ಹಚ್ಕೊಂತಾರೆ. ಡ್ಯಾಮ್ನಾಗ ಇಷ್ಟು ನೀರಾದ, ಸಾಕಷ್ಟು ನೀರಾದ, ನೀರಿದ್ರೂ ವಾರ ಬಂದಿ ಮಾಡಾಕತ್ತೀರಿ. ಹಚ್ಚೋ ಟೈಮ್ನಾಗಾರ ಕರೆಕ್ಟಾಗಿ ನೀರು ಕೊಡೋಂಥ ಕೆಲಸ ಮಾಡ್ರಿ. ಸುಮ್ಮನೆ ಒಬ್ರಿಬ್ರು ಖುಷಿ ಪಡ್ಸಕ್ಕೆ ನೀವು ಇಡೀ ರೈತ ಸಮುದಾಯನ ಹಾಳು ಮಾಡೋಂಥ ಕೆಲಸನ ಮಾಡಬಾರ್ದು ಅಂತ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ.